ನಂಬರ್ ಒನ್ ನಾನೇ ದೇವೇಗೌಡ ಅಂತ ಇರೋದು, ಆ ದೇವೇಗೌಡ ಅಂತ, ಇಂಗ್ಲಿಷ್ ಅಲ್ಲಿ ಎ ದೇವೇಗೌಡ ಅಂತ ಎರಡೂ ಇರ್ತದೆ, ಚಿಹ್ನೆ ಇರೋದಿಲ್ಲ. ಇದು ಬೆಂಬಲ ಕೊಡುವಂಥದ್ದು. ಅದರಿಂದ ದಯಮಾಡಿ ತಾವೆಲ್ಲ ತಾವೆಲ್ಲ ಪ್ರತಿಷ್ಠೆಯನ್ನು ತೆಗೆದುಕೊಂಡು ಮನೆ ಮನೆಗೆ ಹೋಗಿ ಅವ್ರನ್ನ ಬಂದು ಓಟ್ ಹಾಕುವ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯ ಪ್ರಾರ್ಥನೆ. ನಮ್ಮ ಯಡಿಯೂರಪ್ಪನವ್ರ ಕಾಲದಲ್ಲಿರ್ಬೋದು, ಪೂಜ್ಯ ದೇವೇಗೌಡರ ಕಾಲದಲ್ಲಿರ್ಬೋದು, ಕುಮಾರಣ್ಣವ್ರ ಕಾಲದಲ್ಲಿರ್ಬೋದು, ಡಾಕ್ಟರ್ ಅಶ್ವತ್ಥ ನಾರಾಯಣ ಅವರು ಹೈಯರ್ ಎಜುಕೇಶನ್ ಮಂತ್ರಿ ಆಗಿದ್ದಾಗ ಅನೇಕ ಸುಧಾರಣೆಗಳನ್ನ ತಂದಿದ್ದಾರೆ. ನಮಗೆ ಗೊತ್ತಿರುವಂತ ವಿಚಾರ, ಹೊಸ ವಿಶ್ವವಿದ್ಯಾಲಯಗಳಿರ್ಬೋದು, ನ್ಯೂ ಎಜುಕೇಶನ್ ಪಾಲಿಸಿಯನ್ನ ಬಡವರ ಮಕ್ಕಳು, ನಮ್ಮ ರೈತರ ಮಕ್ಕಳೆಲ್ಲ ಕಾಂಪಿಟಿಷನ್ ಆಗಲಿ ಅಂತ ಹೇಳಿ ಇಂಟ್ರೊಡ್ಯೂಸ್ ಮೊದಲೇ ರಾಜ್ಯ ನಮ್ದು ಮಾಡಿದ್ದು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರದ್ದುಪಡಿಸಿದ್ದಾರೆ. ಅವ್ರ ಮಕ್ಕಳು ಸಿ ಬಿ ಎಸ್ ಸಿ ಅಲ್ಲಿ ಇದೆಲ್ಲ ಓದ್ಬೋದು, ನಮ್ಮ ಮಕ್ಕಳೆಲ್ಲ ಕಾರ್ಪೊರೇಷನ್ ಸ್ಕೂಲಲ್ಲಿ ಓದ್ಲಿ ಅಂತ. ದಯಮಾಡಿ ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕೆ ಪದವೀಧರರು ಯೋಚನೆ ಮಾಡ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಪದವೀಧರರು ಪ್ರತಿಯೊಬ್ಬರು ನಮ್ಮ ಪಕ್ಷದ ಸಾಧನೆ, ಮಾಡಿರುವಂತ ಸಾಧನೆ ಮತ್ತು ಸುಧಾರಣೆ. ಕುಮಾರಣ್ಣವ್ರ ಕಾಲದಲ್ಲಿ ನಾನು ಅಲ್ಲೇ ಇದ್ದೆ, ಇದನ್ನು ಬರೆದು ಓದಿ.
ಲಾಭಕ್ಕೋಸ್ಕರ, ವ್ಯಾಪಾರಕ್ಕೋಸ್ಕರ ಮತ ನೀಡಿದ್ರೆ ಅದು ಸೇವೆ ಆಗೋದಿಲ್ಲ, ಅವರು ಸ್ವಾರ್ಥಕ್ಕೆ ಮಾತ್ರ ಉಪಯೋಗ ಆಗುತ್ತೆ. ಆ ದೇವೇಗೌಡರು ಕೂಡ ಒಂದೊಂದು ಮತನೂ ಜನರ ಸೇವೆಗೋಸ್ಕರ ಉಪಯೋಗಕ್ಕೆ ಬರುತ್ತೆ. ಅಂತ ಒಂದು ವ್ಯಕ್ತಿನ ನಾವು ಆಯ್ಕೆ ಮಾಡ್ಬೇಕಾದ್ರೂ ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವು ಮೈತ್ರಿ ಅಭ್ಯರ್ಥಿಯಾಗಿ ಎನ್ ಡಿ ಎ ನಮ್ಮ ಅಭ್ಯರ್ಥಿಯಾಗಿ ಆ ದೇವೇಗೌಡರು ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಅವರ ಕ್ರಮ ಸಂಖ್ಯೆ ಒಂದು. ಮೈತ್ರಿ ಆದಮೇಲೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕ್ರಮ ಸಂಖ್ಯೆ ಒಂದು ಹುಡುಕೊಂಡು ಬರ್ತಾ ಇದೆ. ಹೌದಾ? ಕ್ರಮ ಸಂಖ್ಯೆ ಒಂದು ಹುಡುಕೊಂಡು ಬರ್ತಾ ಇದೆ. ಬಹುಶಃ ಈ ಒಂದು ಅನ್ನೋದು ನಾವು ಕೊಡ್ತಾ ಇರೋ ಸಂಖ್ಯೆ ಅಲ್ಲ. ಮೈತ್ರಿ ಪ್ರಾರಂಭ ಆದಾಗ್ಲಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಯಾವ ಚುನಾವಣೆ ಬಂದರೂ ಬಹುಶಃ ನಂಬರ್ ಒಂದೇ ಬರ್ತಾ ಇದೆ. ಅದಾಗಲೇ ಈಗಾಗಲೇ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಒಂದೇ ಬಂದಿದೆ, ಇವ್ರಿಗೂ ಸಹ ನಂಬರ್ ಒಂದೇ ಒಂದೇ ಬಂದಿದೆ. ಬಹುಶಃ ಫಲಿತಾಂಶ ಇಲ್ಲೇ ಕಾಣ್ತಾ ಇದೆ.
ನಾನೊಂದು ಮಾತು ಹೇಳಿದೆ, ಮಾಗಡಿಯಲ್ಲಿ ಹುಟ್ಟಿ ಕುಣುಗಲು ಅಂತ. ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳಗಾಂಗೆ ಬಂದು ಬೆಂಗಳೂರಲ್ಲಿ ಅಡ್ರೆಸ್ ತಗೊಂಡು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಬೇಕಾ, ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರ್ತಕ್ಕಂತಹ ನಮ್ಮ ಆ ದೇವೇಗೌಡರು? ಇದು ಎಲ್ಲರೂ ತೀರ್ಮಾನ ಮಾಡ್ತಾರೆ. ಇವತ್ತು ಇಲ್ಲಿ ಈ ದೇವೇಗೌಡರಿದ್ದಾರೆ, ಆದ್ರೆ ನಾವು ಮತ ಕೊಡ್ಬೇಕಾದ್ರೆ ಆ ದೇವೇಗೌಡರು. ಯಾರಿಗೆ? ಆ ದೇವೇಗೌಡರಿಗೆ ಮತ ಕೊಡೋದು. ಆ ದೇವೇಗೌಡರು ಕೊಡೋ ಮತ ಈ ದೇವೇಗೌಡರು ಬಂದು ಸೇರುತ್ತೆ. ಅದು.